Happy birthday to you. Happy birthday. Happy birthday to you. Happy birthday. Happy birthday. Happy birthday. Happy birthday to you. It's your birthday, hooray. Happy birthday. It's your birthday, hooray. Happy birthday. Happy birthday. Happy birthday. Happy birthday to you. Happy birthday to you. Happy birthday. Happy birthday to you. Happy birthday. Happy birthday. Happy birthday. Happy birthday to you. Happy birthday. Happy birthday. Happy birthday. Happy birthday to you.
ಶ್ರೀಯುತ ಎ ಟಿ ಬಿ ಶ್ರೀನಿವಾಸ ರೆಡ್ಡಿ ಅವರಿಗೆ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುರ ಆರೋಗ್ಯ ಅಷ್ಟೈಶ್ವರ್ಯವನ್ನು ಕಾಪ್ ಕೊಟ್ಟು ಕಾಪಾಡಲಿ ಹಾಗೂ ಹೀಗೆ ಜನಪರ ಕೆಲಸಗಳನ್ನೆಲ್ಲ ಮಾಡಲಿ ಹಾಗೂ ಮುಂದಿನ ಅವರು ರಾಜಕೀಯಕ್ಕೆ ಬರಬೇಕನ್ನೋದು ನಮ್ಮ ಆಸೆ. ಅವರಿಗೆ ಶುಭವಾಗಲಿ. ಇವತ್ತು ಕಾರ್ಯಕ್ರಮ ಅದೇ, ಏನಿಲ್ಲ, ಜನಗಳಿಗೆಲ್ಲ ಟಿಫನ್ ಎಲ್ಲ ಅರೇಂಜ್ ಮಾಡಿದ್ವಿ, ಬಂದು ಟಿಫನ್ ಮಾಡ್ಕೊಂಡು ಹೋಗ್ತಾರೆ.
చెన్నై హైకోర్టు అడ్వకేటు మా యజమానులు, మా brother sixty fifth birthday first starting అవుతుంది. కంగ్రాచులేషన్ చేసుకుంటాము. వాళ్ళు వాళ్ళ ఫ్యామిలీ అంతా బాగుంటాం, మేము బాగుంటాము, మా జనాలు బాగుంటాము, మనం చుట్టూ ఉండే మనుషులు కూడా బాగుంటాము. ఆ దేవుడు ఆశీర్వాదం మాకు వీళ్ళకి ఇవ్వాలి. ఉందా? నమస్కారం.
ಏನಿಲ್ಲ, ನಾವು ರಾಜಕೀಯದಿಂದ ಬಲು ದೂರ ಇದ್ದೀವಿ. ನಮಗೇನಿದ್ದು ಜನಸೇವೆ ಮಾಡೋದು, ಇದು ಮಾಡೋದು ಅಷ್ಟೇ. ರಾಜಕೀಯ ಅಂದರೆ ನಮಗೆ ಆಸಕ್ತಿ ಇಲ್ಲ. ನಾವು ಪ್ಯೂರ್ಲಿ ಬಿಸ್ನೆಸ್ ಮ್ಯಾನು. ಬಿಸ್ನೆಸ್ ಮ್ಯಾನ್ಗೆ ಸಂಬಂಧಪಟ್ಟ ನಮ್ಮ ಸುತ್ತಮುತ್ತ ಇರೋ ಎಲ್ಲರೂ ಒಂದೇ ಥರ ನೋಡ್ಕೊಂಡು ಎಲ್ಲ ಇದ್ದೀವಿ. ಆರಾಮ್ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಅಷ್ಟೇ, ನನ್ನ ತಮ್ಮಂದಿರು ಅಷ್ಟೇ, ನಮ್ಮ ಮಕ್ಕಳು ಅಷ್ಟೇ. ನಾವು ರಾಜಕೀಯದಿಂದ ದೂರ ಇದ್ದೀವಿ ಅಷ್ಟೇನಪ್ಪ ನಮ್ಮದು ಕೇಳ್ಕೊಳೋದು. ಇದು ಅರವತ್ತೈದನೇ ಹುಟ್ಟಿದಬ್ಬ, ಏನೋ ಎಲ್ಲ ಬಂದಿದ್ದಾರೆ, ಆಚರಿಸ್ಕೊತಾ ಇದ್ದೀವಿ ಅಷ್ಟೇ.
ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಸರ್?
ಏನು ಕಾರ್ಯಕ್ರಮ ಈ ವರ್ಷ ಏನೂ ಇಲ್ಲ. ಇಲ್ಲಿ ಯಾರೋ ಬರ್ತಾರೆ, ಎಲ್ಲರಿಗೂ ತಿಂಡಿ ಅದು ಇದು ಮಾಡ್ಕೊಂಡಿದ್ದೀವಿ ಅಷ್ಟೇ.
ಸರ್, ನಿಮಗೆ
ಚೆನ್ನಾಗಿರ್ಲಿಯಪ್ಪ. ಹಾಂ, ಈ ಇದು ನಾಡಿಗೆ ಮಳೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಜನರು ಸೌಕರ್ಯವಾಗಿರಲಿ ಅಂತ ನನ್ನ ಕೋರಿಕೆನಪ್ಪ.